RSS ಇವತ್ತಿಗೆ 100 ವರ್ಷ ಆಯಿತು ಸ್ಥಾಪನೆ ಆಗಿ. 1925ರ ವಿಜಯದಶಮಿ ದಿನನೇ ಪ್ರಾರಂಭ ಆಯಿತು. ಇವತ್ತು 2025 ವಿಜಯದಶಮಿ ದಿನ 100 ವರ್ಷ ಸಂಪೂರ್ಣ ಆಯಿತು. ಭಾರತ ಸರ್ಕಾರ ಮೋದಿಜಿಯವರು 100 ವರ್ಷದ ನೆನಪಿಗಾಗಿ 100 ರೂಪಾಯಿ ಕಾಯಿನ್, ಅದರೊಳಗೆ ಭಾರತ ಮಾತಾ ಚಿತ್ರ, ಸ್ವಯಂ ಸೇವಕರು ಸಂಘ 100 ವರ್ಷದ ಒಂದು ನೆನಪಿಗಾಗಿ ಬಿಡುಗಡೆ ಮಾಡಿದರು. ಅಂಚೆ ಚೀಟಿ ಬಿಡುಗಡೆ ಮಾಡಿದರು. 100 ವರ್ಷ ಸಂಘ RSS ಒಳ್ಳೆ ಒಳ್ಳೆ ದೇಶ ಸಮಾಜ ಹಿತಕ್ಕಾಗಿ ಭಾರಿ ಒಳ್ಳೆ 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 ಕೆಲಸಗಳನ್ನು ಮಾಡ್ತಾರೆ. ಸುಮಾರು 40ಕ್ಕಿಂತ ಹೆಚ್ಚು ರಾಷ್ಟ್ರೀಯ ಮಟ್ಟದ ದೊಡ್ಡ ದೊಡ್ಡ ಸಂಘಟನೆಗಳದಾವೆ. ಈ ABP ಅಂತ ಕೇಳ್ತೀವಿ, ಸಂಸ್ಕೃತ ಭಾರತಿ, ನಾವೆಲ್ಲ ಸಂಸ್ಕೃತ ಮಾತಾಡ್ತೇವೆ, ಸಂಸ್ಕೃತ ಭಾರತಿ, ವಿದ್ಯಾಭಾರತಿ, ಸಂಸ್ಕಾರ ಭಾರತಿ, ಸೇವಾ ಭಾರತಿ, ಹಿಂಗೆ 40ಕ್ಕಿಂತ ಹೆಚ್ಚು ಸಂಘಟನೆಗಳವು. ಸುಮಾರು ನೂರಾರು ಆಯಾಮಗಳತ್ತು ಬರ್ತಾವೆ. ಅಂದ್ರೆ RSS ಮುಟ್ಟದ ಯಾವ ಕ್ಷೇತ್ರನೂ ಇಲ್ಲ, ಅಷ್ಟು ವ್ಯಾಪಿಸಿ ಒಳಗೆ ಬೆಳೀತು. ಒಟ್ಟಾರೆ ಉದ್ದೇಶ ಏನು? ಒಳ್ಳೆ ಸದೃಢ ಸಮಾಜ ನಿರ್ಮಾಣ ಮಾಡೋದು, ಸಮೃದ್ಧವಾದ ದೇಶವನ್ನು ನಿರ್ಮಾಣ ಮಾಡೋದು, ಅದರ ಮೂಲಕ ಅದಕ್ಕಿಂತ ಪೂರ್ವದಲ್ಲಿ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡೋದು, ಒಬ್ಬ ಒಳ್ಳೆಯ ನಾಗರಿಕರನ್ನಾಗಿ ವ್ಯಕ್ತಿಗಳನ್ನಾಗಿ ನಿರ್ಮಾಣ ಮಾಡೋದು RSSನ ಉದ್ದೇಶ. ಶಾಖೆಗಳು ನಡೀತಾವು, ಎಲ್ಲ ನಡೀತಾವೆ. ಹಂಗೆ ಹಲವಾರು ಕಾಲಕ್ಕೆ ತಕ್ಕಂತೆ ತಕ್ಕಂಥ ಸೇವೆಗಳನ್ನು ಮಾಡ್ತಾ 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 ಇತ್ತೀಚೆಗೆ ಸಂಘ ಒಂದು 5 ವಿಚಾರಗಳನ್ನು ಇಟ್ಕೊಂಡಿರೋದು. ಪಂಚ ಪರಿವರ್ತನೆಗಳು ಅಂತ ಹೇಳಿ ಮಾಡ್ತಾರೆ. ಪಂಚ ಅಂದ್ರೆ 5, 5 ಪರಿವರ್ತನೆಗಳು ಬರಬೇಕು. ಒಬ್ಬ ವ್ಯಕ್ತಿ ಜೀವನದಾಗೂ ಬರಬೇಕು, ಸಮಾಜ ಜೀವನದಾಗೂ ಬರಬೇಕು, ಆ ಮೂಲಕ ರಾಷ್ಟ್ರ ಜೀವನದಲ್ಲಿಯೂ ಸಹಿತ ಆ ಬದಲಾವಣೆಗಳು ಬರಬೇಕು ಅನ್ನೋ ಉದ್ದೇಶದಿಂದ. ಏನು ಆ ಪಂಚ ಪರಿವರ್ತನೆಗಳು? ಪರಿಸರ ಕಾಳಜಿ ಫಸ್ಟ್, ಎರಡನೇದು ಕೌಟುಂಬಿಕ ಮೌಲ್ಯಗಳ ಮರುಸ್ಥಾಪನೆ, ಮೂರನೇದು ಸಾಮರಸ್ಯದ ಬದುಕು, ನಾಲ್ಕನೇದು ಸ್ವದೇಶಿ ಚಿಂತನ, ಐದನೇದು ನಾಗರಿಕ ಶಿಷ್ಟಾಚಾರ ಪಾಲನೆ. ಈ 5 ಬೆಳಿಬೇಕು ಒಬ್ಬ ವ್ಯಕ್ತಿಯಲ್ಲಿ, ಒಂದು ಸಮಾಜದಲ್ಲಿ, ಇಡೀ ರಾಷ್ಟ್ರದಲ್ಲಿ ಇವೆಲ್ಲ ಬೆಳಿಬೇಕು ಅನ್ನೋದು ಉದ್ದೇಶದಿಂದ ಇಟ್ಕೊಂಡು ಹೇಳಿದ್ದು. ಏನು ಪರಿಸರ ಕಾಳಜಿ? ನಾವು ನೋಡ್ತೀವಿ, ನಾವೆಲ್ಲ ಪರಿಸರದ ಭಾಗಗಳು, ನಾವೆಲ್ಲ ಪರಿಸರದ ಭಾಗ, ಪರಿಸರದ ಜೊತೆಗೆ ನಾವು ಬದುಕಬೇಕು. ಪರಿಸರ ಅಂದ್ರೆ ಏನು? ನಮ್ಮ ಸುತ್ತಮುತ್ತಿರ್ತಕ್ಕಂಥ ಗಿಡ, ಸಮುದ್ರ, ಗಾಳಿ ಇವೆಲ್ಲವನ್ನು ಸ್ವಚ್ಛಾಗಿ ಇಟ್ಕೋಬೇಕು. ಗಿಡ ಮರಗಳನ್ನು ಹಚ್ಚಬೇಕು, ಗಿಡ ಮರಗಳನ್ನು ಬೆಳೆಸಬೇಕು.
ಆಮೇಲೆ ನೀರನ್ನು ಮಿತವಾಗಿ ಬಳಸಬೇಕು, ನೀರನ್ನು ಕಲುಷಿತ ಮಾಡಬಾರ್ದು, ಎಷ್ಟು ಅವಶ್ಯದ ಅಷ್ಟೇ ನೀರು ಬಳಸಬೇಕು. ಆಮೇಲೆ ಪ್ಲಾಸ್ಟಿಕ್, ಅನಾವಶ್ಯಕವಾಗಿ ಪ್ಲಾಸ್ಟಿಕ್ಗಳನ್ನು ಬಳಸುವಂಥದ್ದು ಕಡಿಮೆ ಮಾಡಬೇಕು, ಮರುಬಳಕೆ ಮಾಡಬೇಕು. ಸಾಧ್ಯ ಆದಷ್ಟು ಪ್ಲಾಸ್ಟಿಕ್ ರಹಿತವಾದಂಥ ಮನೆ ಇರ್ಲಕ್ಕೆ ಪ್ರಯತ್ನ ಪಡಬೇಕು. ಎಲ್ಲೆಂದರಲ್ಲಿ ಕಸ ಚೆಲ್ಲೋದಾಗಲಿ ಅವಾಗಲಿ ಮಾಡಬಾರ್ದು. ಪರಿಸರವನ್ನು ಸ್ವಚ್ಛವಾಗಿಡಬೇಕು. ಪ್ರಾಣಿ ಪಕ್ಷಿಗಳ ಜೊತೆ ಸಹಬಾಳ್ವೆಯಿಂದ ಬದುಕಬೇಕು. ಕೆಲವೊಂದು ಕಡೆ ಪ್ರಾಣಿಗಳಿಗೆ ಆಹಾರ ನೀಡೋದಿರ್ಬೋದು, ಪಕ್ಷಿಗಳಿಗೆ ನೀರನ್ನು ಇಡೋದಿರ್ಬೋದು. ಈ ಥರ ನಮ್ಮ ಬದುಕು ಪರಿಸರದೊಂದಿಗೆ ನಾವು ಬದುಕಬೇಕು. ಅದಕ್ಕೆ ನಮ್ಮ ಪರಿಸರ ಸಾಕಷ್ಟು ಸಲ ಕೊರೋನಾ ಅಂತ ಟೈಮ್ದಾಗ ಪರಿಸರ ನಮ್ಗೆ ಎಂಥ ಒಂದು ಪಾಠ ಕಲಿಸ್ತು ಅಂತಂದ್ರೆ ಪರಿಸರ ಒಳ್ಳೆ ರೀತಿಯಿಂದ ಬದುಕಬೇಕು. ಕೌಟುಂಬಿಕ ಮೌಲ್ಯಗಳು. ಕೌಟುಂಬಿಕ ಮೌಲ್ಯಗಳಂದ್ರೆ ಈಗ ನಮ್ದು ಇವತ್ತು ವಿಜಯದಶಮಿ ಹಬ್ಬ ಹರಿದಿನಗಳು ಎಲ್ಲ ಬಂದರು, ನಾವು ಪರಸ್ಪರ ಬನ್ನಿ ವಿನಿಮಯ ಮಾಡ್ಕೊಂಡೇವಿ. ಅಂದ್ರೆ ನಮ್ಮ ಕುಟುಂಬದಲ್ಲಿ, ನಮ್ಮ ಮನೆತನದಲ್ಲಿ ಒಂದಿಷ್ಟು ಮೌಲ್ಯಗಳು, ವಿಚಾರಗಳು, ಸಹಭೋಜನ ಮಾಡೋದು, ಎಲ್ಲರೂ ಕೂಡ ಊಟ ಮಾಡುವಂಥ ಪದ್ಧತಿ ಇರ್ಬೋದು, ಎಲ್ಲರೂ ಕೂಡ ಹಬ್ಬ ಹರಿದಿನಗಳನ್ನು ಮಾಡುವಂಥದ್ದು ಇರ್ಬೋದು. ಇಂಥ ಒಂದು ವಿಚಾರಗಳನ್ನು ನಮ್ಮ ಕುಟುಂಬ ಮೌಲ್ಯಗಳು, ಸಂಬಂಧಗಳು ಏನದಾವಲ್ಲ ಆ ಸಂಬಂಧಗಳನ್ನು ಇಟ್ಕೊಳ್ಳೋದು, ಸಂಬಂಧವನ್ನು ಗೌರವಿಸುವುದು, ಹಿರಿಯರನ್ನ ಗೌರವಿಸುವುದು, ನಮ್ಮ ಸಮಾನ ವಯಸ್ಕರನ್ನ ಪ್ರೀತಿಯಿಂದ ನೋಡ್ಕೊಳ್ಳೋದು, ಸಣ್ಣವರನ್ನ ಅಕ್ಕರೆಯಿಂದ ನೋಡ್ಕೊಳ್ಳೋದು, ಇವೆಲ್ಲ ಸಂಬಂಧಗಳನ್ನ ಇಟ್ಕೊಳ್ಳುವಂಥ ಕುಟುಂಬ ವ್ಯವಸ್ಥೆ ಏನದಲ್ಲ, ನಮ್ಮ ಸನಾತನ ಕಾಲದಿಂದ ಬಂದಿರತಕ್ಕಂಥ ಕುಟುಂಬ ವ್ಯವಸ್ಥೆ, ಅದನ್ನು ಒಳ್ಳೆ ರೀತಿ ಇಟ್ಕೊಂಡು ಹೋಗ್ತಕ್ಕಂಥದ್ದು, ಮರುಸ್ಥಾಪನೆ ಮಾಡ್ತಕ್ಕಂಥ ಒಂದು ಉದ್ದೇಶ. ಅಂಕಲ, ಮಮ್ಮಿ, ಡ್ಯಾಡಿ ಈ ಸಂಸ್ಕೃತಿ ನಮ್ಮದಲ್ಲ, ಒಳ್ಳೆಯ ಸಂಸ್ಕೃತಿಯನ್ನು ನಾವು ಬದುಕಬೇಕು ಅನ್ನೋದು ಅದು. ಆಮೇಲೆ ಸಾಮರಸ್ಯದ ಬದುಕು. ಸಾಮರಸ್ಯ ಅಂದ್ರೇನು? ನಮ್ಮ ಇದು ಕುಟುಂಬ ಆಯಿತು, ಸಮಾಜದ ಇತರರ ಜೊತೆಗೆ ನಾವು ಒಳ್ಳೆ ರೀತಿಯಿಂದ ಬದುಕಬೇಕು. ಜಾತಿ ಭೇದ ಅವೆಲ್ಲ ಮಾಡಬಾರ್ದು. ಎಲ್ಲೂ ಜಾತಿ ಭೇದ ಕಡಿಮೆ ಆಗಿದೆ ಅಂದರೂ ಸಹಿತ ನಮ್ಮ ವೈಯಕ್ತಿಕ ಜೀವನದಲ್ಲಿ ಸಣ್ಣವರು, ದೊಡ್ಡವರು, ಅಸ್ಪೃಶ್ಯರು, ಸ್ಪೃಶ್ಯರು, ಮುಟ್ಟಬಾರ್ದು, ತಟ್ಟಬಾರ್ದು, ಇವು ಯಾವ ಜಾತಿ ಭೇದಗಳನ್ನು ಮಾಡಬಾರ್ದು. ಈ ದೇಶಕ್ಕೆ ಯಾರು ವಿರೋಧ ಮಾಡ್ತಾರೆ, ಈ ಸನಾತನ ಸಂಸ್ಕೃತಿಯನ್ನ, ದೇಶವನ್ನ ಯಾರು ವಿರೋಧ ಮಾಡ್ತಾರೆ ಅವರು ಕೂಡ ನಾವು ದೂರ ಇರೋಣ. ಆದ್ರೆ ಸಮಾಜವನ್ನು ಪ್ರೀತಿಸೋರು, ದೇಶವನ್ನು ಪ್ರೀತಿಸೋರು, ದೈವವನ್ನು ಆರಾಧಿಸುವವರು ಎಲ್ಲರೂ ನಾವು ಒಂದೇ ಅನ್ನುವಂಥ ಭಾವದಿಂದ ಸಾಮರಸ್ಯದಿಂದ ಎಲ್ಲರ ಜೊತೆಗೆ ನಾವು ಬದುಕಬೇಕು ಅನ್ನೋದು ಸಂಘ. ಆಮೇಲೆ ಸ್ವದೇಶಿ ಚಿಂತನ, ಇದು ಬಹಳ ಮಹತ್ವದ್ದು. ನಮ್ಮ ಆಹಾರ ತೊಡುಗೆಗಳು ಸ್ವದೇಶಿ ಇರಬೇಕು, ಆಹಾರ ಪದ್ಧತಿ ಸ್ವದೇಶಿ ಇರಬೇಕು. ಪಿಜ್ಜಾ, ಬರ್ಗರ್ ಅವು ಇವು ಸುಡುಗಾಡ ಆಹಾರ ಪದ್ಧತಿ ನಮ್ಮದಲ್ಲ. ನಮ್ದೇನು ಪದ್ಧತಿ ಅದ, ನಮ್ಮ ಪ್ರದೇಶದೊಳಗೆ, ನಮ್ಮ ಭಾಗದೊಳಗೆ ನಮಗೆ ಸೆಟ್ ಆಗ್ತಕ್ಕಂಥ ಆಹಾರವನ್ನೇ ನಾವು ಸೇವಿಸಬೇಕು ಅದು. ಆಮೇಲೆ ನಮಗೆ ಉಡುಗೆ ತೊಡುಗೆಗಳು, ವಿದೇಶಿ ಉಡುಗೆ ತೊಡುಗೆಗಳು, ಅಶ್ಲೀಲವಾದಂಥ ಉಡುಗೆ ತೊಡುಗೆಗಳು, ಯಾವ ಪಿಕ್ಚರು, ಧಾರಾವಾಹಿ, ಸುಡುಗಾಡು ನೋಡಿ ನಮ್ಮ ಉಡುಗೆ ತೊಡುಗೆಗಳಿಗೆ ಬದಲಾವಣೆ ಆಗಬಾರ್ದು. ನಮ್ಮ ನಮ್ಮ ಮಾನ, ನಮ್ಮ ಮರ್ಯಾದೆ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಗೆ ತಕ್ಕಂಥ ಉಡುಗೆ ತೊಡುಗೆಗಳನ್ನು ನಾವು ಬಳಸಬೇಕು. ಆಮೇಲೆ ನಾವು ಬಳಸ್ತಕ್ಕಂಥ ವಸ್ತುಗಳು ಸಹಿತ ಸ್ವದೇಶಿ ಆಗಿರಬೇಕು. ಹೆಚ್ಚು ವಿದೇಶಿ ವಸ್ತುಗಳನ್ನು ಬಳಸಬಾರ್ದು. ಅಂದ್ರೆ ಆತ್ಮನಿರ್ಭರ, ನಮ್ಮ ಮ್ಯಾಗ ನಾವೇ, ಲೋಕಲ್ ಟು ವೋಕಲ್, ಅಂದ್ರೆ ನಮ್ಮ ವಸ್ತುಗಳನ್ನೇ ನಾವು ಹೆಚ್ಚು ಬಳಸುವಂಥ ಒಂದು ಮಾಡಿದರೆ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಅದನ್ನ ವಸ್ತುಗಳನ್ನು ತಯಾರು ಮಾಡ್ತಕ್ಕಂಥವ್ರಿಗೂ ನಾವು ಲಾಭ ಮಾಡಿಕೊಟ್ಟಂಗೆ ಆಗ್ತದೆ, ಅವರು ನಮ್ಮ ಜೊತೆ ಬದುಕದಂಗೆ ಆಗ್ತದೆ. ಅದಕ್ಕೆ ಸ್ವದೇಶಿ ಚಿಂತನೆ ಇರಬೇಕು.
ಇನ್ನೊಂದು ಮುಖ್ಯವಾದದಂದ್ರೆ ನಾಗರಿಕ ಶಿಷ್ಟಾಚಾರ ಪಾಲನೆ. ಈ ದೇಶದೊಳಗೆ ಸಂವಿಧಾನ ಅನ್ನುವಂಥದ್ದು ಅದ. ಸಂವಿಧಾನದ ಅಡಿಯಲ್ಲಿ ನೂರಾರು ಕಾನೂನುಗಳ ರಚನೆ ಆಗ್ಯಾವು. ಆ ಎಲ್ಲ ಕಾನೂನುಗಳನ್ನು ಗೌರವಿಸಬೇಕು, ಪಾಲಿಸಬೇಕು. ನಮ್ಮ ಸಂವಿಧಾನ, ನಮ್ಮ ರಾಷ್ಟ್ರಧ್ವಜ, ರಾಷ್ಟ್ರಗೀತೆ, ಆಮೇಲೆ ಸ್ವತಂತ್ರ ಸಂಗ್ರಾಮಕ್ಕಾಗಿ ಹೋರಾಡಿರ್ತಕ್ಕಂಥ ಮಹಾಪುರುಷರನ್ನು ನಾವು ಗೌರವಿಸಬೇಕು, ಕಾನೂನನ್ನು ಪಾಲಿಸಬೇಕು. ಇದು ನಾಗರಿಕ ಶಿಷ್ಟಾಚಾರ ಪಾಲನೆ. ಸಂವಿಧಾನದಾಗ ಹೇಳಿದ ಮೂಲಭೂತ ಕರ್ತವ್ಯ. ಆದರೂ ಸಹಿತ ನಾಗರಿಕ ಶಿಷ್ಟಾಚಾರಗಳನ್ನು ಪಾಲಿಸಬೇಕು. ಈ ಪಂಚ ಪರಿವರ್ತನೆಗಳನ್ನು ನಾವು ತಂದಿದ್ದೇ ಆದ್ರೆ ನಮ್ಮ ಬದುಕಿನಿಂದ ಮೊದಲು ಸ್ಟಾರ್ಟ್ ಮಾಡಬೇಕು. ನಮ್ಮ ಮನೆಯಿಂದ ನಾವು ಚಾಲೂ ಮಾಡಿದೆವು ಅಂತಂದ್ರೆ ಒಂದು ಒಳ್ಳೆಯ ಸದೃಢ ಸಮಾಜ ನಿರ್ಮಾಣ ಆಗ್ತದೆ. ಆ ಮೂಲಕ ಒಂದು ಬಲಿಷ್ಠ ಭಾರತ ನಿರ್ಮಾಣ ಆಗ್ತದೆ. ಅದಕ್ಕಾಗಿ ಪಂಚ ಪರಿವರ್ತನೆಗಳು ಭಾಳ ಮಹತ್ವದ್ದು ಅಂತ ಇಟ್ಟುಕೊಂಡು RSSನ ಎಲ್ಲ ಹಿರಿಯರು ಕೂಡಿಕೊಂಡು ರಾಷ್ಟ್ರ ವ್ಯಕ್ತಿ ಹಿತದೃಷ್ಟಿಯಿಂದ, ಸಮಾಜದ ಹಿತದೃಷ್ಟಿಯಿಂದ, ರಾಷ್ಟ್ರದ ಹಿತದೃಷ್ಟಿಯಿಂದ ಪಂಚ ಪರಿವರ್ತನೆಗಳಂತಂದ್ರೆ ಆ ಪಂಚ ಪರಿವರ್ತನೆಗಳು ನಮ್ಮಿಂದ ಪ್ರಾರಂಭ ಆಗಲಿ ಅನ್ನೋದು ಸಂಘದ ಒಂದು ಇಚ್ಛೆ. ಅದಕ್ಕೆ ಸಂಘ ಒಂದು 100 ವರ್ಷದ ಇಡೀ ಈ ವರ್ಷ 100 ಆಚರಣೆ ಮಾಡುವಾಗ ಪ್ರತಿಯೊಬ್ಬರು ಈ ಪಂಚ ಪರಿವರ್ತನೆ ಜೊತೆಗೆ ದೇಶಾಭಿಮಾನ, ರಾಷ್ಟ್ರಾಭಿಮಾನ, ನಮ್ಮ ಸನಾತನ ಧರ್ಮದ ಆಚರಣೆ, ಸಂಪ್ರದಾಯಗಳ ಬಗ್ಗೆ ಗೌರವ ಇವೆಲ್ಲ ಇಟ್ಟುಕೊಂಡು ಒಂದು ಒಳ್ಳೆ ದೇಶದ ಕಲ್ಪನೆಯನ್ನು ಕಾಣಬೇಕು ಅನ್ನೋದು RSS ವಿಚಾರ. ಅದಕ್ಕೆ 100 ವರ್ಷ ಸಂಘ ಸಾಧನೆ ಮಾಡಿದ್ದು ಏನು ಅಂದ್ರೆ ಒಂದು ಸದೃಢ ಸಮಾಜವನ್ನು ನಿರ್ಮಾಣ ಮಾಡಿದ್ದು, ಒಳ್ಳೆ ದೇಶಭಕ್ತರ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಅದಕ್ಕೆ ಇವತ್ತು ದೇಶ ಸಕಲ ರೀತಿಯಲ್ಲೂ ಬಲಿಷ್ಠ ಆಗ್ಯದ ಅನ್ನೋದು ಸಂಘದ 100 ವರ್ಷದ ಆಚರಣೆ.